ಹಾಯ್, ಗುಡ್ ಆಫ್ಟರ್ನೂನ್ ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಮನೇಲಿ ಪೂಜೆ ಫಾರ್ಟಿ ಏಯ್ಟ್ ಡೇಸ್ ಆಗೋಗಿತ್ತು ನಮ್ಮ ಮನೆ ಗೃಹ ಪ್ರವೇಶ ಆಗಿಬಿಟ್ಟು. ಹಂಗಾಗಿ ನಾವು ಸಿಂಪಲ್ಲಾಗೆ ನಾವು ಮನೆಯಲ್ಲಿ ಪೂಜೆ ಮಾಡಿ ಇಟ್ಕೊಂಡಿದ್ದೆ. ಸೊ ಬೆಳಗಿಂದ ನಾನು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, because ತುಂಬ ಕೆಲಸ ಇತ್ತು, ಕ್ಲೀನಿಂಗು. ಅವರು ನಮಗೆ ಶುದ್ಧಿ ಮಾಡೋಕ್ಕೆ ಹೇಳಿದರು ಪೂರ್ತಿ ಮನೇನ. ಅವರು ನಮ್ಮ ಪುರೋಹಿತರುಗಳು ಇಲ್ಲಿ ಕೊಟ್ಟಂಗೆ ಎಲ್ಲ ಕ್ಲೀನ್ ಮಾಡ್ತಿದ್ವಿ. ಹೋಮ ಮಾಡಬೇಕಿತ್ತು, ಬಟ್ ನಮ್ಮ ಹಸ್ಬೆಂಡು ಇರಬೇಕಿತ್ತಂತೆ, ಹಾಗಾಗಿ ಹೋಮ ಮಾಡಲಿಲ್ಲ. ಅವ್ರು ಯಾವ ಥರ ಹೇಳಿದ್ರು ಆ ಥರ ಎಲ್ಲ ಪೂಜೆ ಎಲ್ಲ ಮುಗಿಸಿದ್ವಿ. ಸೊ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಎಲ್ರೂ ಎಲ್ಲರೂ ಕನಸು ಕಂಡಿರೋ ಥರ ಎಲ್ಲ ನನಸಾಗಲಿ. ನಮಗೆ ಟೂ ತೌಸಂಡ್ ಟ್ವೆಂಟಿ ಫೈವ್ ತುಂಬಾ ನನಗೆ ತುಂಬ ಒಳ್ಳೆಯ ವರ್ಷ ಅಂತ ಹೇಳ್ಬೋದು. ಕಷ್ಟ ಇತ್ತು, ಬಟ್ ಅದರಲ್ಲೂ ಸುಖನೂ ಇತ್ತು. ನಾನು ಅಂದ್ಕೊಂಡಿದ್ದ ಕನಸು ಈಡೇರಿದೆ. ಆ್ಯಂಡ್ ಜನವರಿ ಫಸ್ಟು ನಂದು ಮನೆ ಗೃಹ ಪ್ರವೇಶಕ್ಕೆ ಫಾರ್ಟಿ ಏಯ್ಟ್ ಡೇಸ್ ಆಗಿತ್ತು. ಅದು ಗುರುವಾರನೇ ಬಂದಿತ್ತು. ಹಂಗಾಗಿ ಸಾಯಿಬಾಬಾಗೆ ಪೂಜೆ ಎಲ್ಲನೂ ಮಾಡಿ, ಮತ್ತು ನಮ್ಮ ಮನೆ ದೇವ್ರಿಗೆಲ್ಲ ಪೂಜೆ ಮಾಡಿ. ಆ್ಯಂಡ್ ಇವತ್ತು ಟೂ ತೌಸಂಡ್ ಟ್ವೆಂಟಿ ಸಿಕ್ಸಿಂದ ನನ್ನ ಟಾರ್ಗೆಟ್ ಏನಪ್ಪ ಅಂತಂದರೆ, ನಾನು ಹೆಲ್ತ್ ಕಡೆಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಬೇಕಂತೇಳಿ. ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಹೆಲ್ತ್ ಹಾಳಾಗ್ಬಿಟ್ಟಿತ್ತು. ಹಂಗಾಗಿ ಸೊ ನಾವು gym ಕಡೆಗೆ ಹೊರಟ್ವಿ.
ನಾನ್ ವೆಜ್ನಾ? ನಾನ್ ವೆಜ್ ಮಾಡಂಗಿಲ್ಲ ಅಂತ ಇನ್ನ ಒಂದು ತಿಂಗಳು. ಹಾಂ, ಕಾಯ್ತಾ ಇದ್ದಾನೆ ನನ್ನ ಮಗ ನಾನ್ ವೆಜ್ ತಿನ್ನೋಕ್ಕೆ ಅಂತ ಹೇಳಿ. ಏನಾದರೂ ಹೋಟ್ಲಲ್ಲಿ ತಿಂದರೆ ಮನೇಲಿ ತಿನ್ನೋಂಗಾಗಲ್ಲಲ್ಲ, ಅದಕ್ಕೆ. ನನ್ನ ಮಗ ತಿಂದಿದ್ದ ಹೋಟ್ಲಲ್ಲೆಲ್ಲ. ಹ್ಞೂ, ಓಕೆ, let's go gym. ಹೊಸದು ಆಲ್ the best ಹೇಳಮ್ಮ.
All the best.
Thank you. Gym gym, ಇವತ್ತಿಂದ gym.
ಹ್ಞೂ, ಆಮೇಲೆ ಸಿಕ್ಸ್ಪ್ಯಾಕು, ಆಮೇಲೆ ನಂಗೆ ಹೊಡಿತಾರೆ.
ಹೌದು.
ನಾವು ಹೊರಟಿದ್ದು gym ಕಡೆ. ಓಕೆ, ಫಸ್ಟ್ ಡೇ ಎಕ್ಸಸೈಸ್ ಎಲ್ಲ ಇತ್ತು. ಸೊ ನನಗೆ ಖುಷಿ ಆಯಿತು. ಅವರೊಂದು ಸ್ಟ್ಯಾಮಿನಾ ಜಾಸ್ತಿ ಇದೆ, ಸೊ ಸುಸ್ತಾಗ್ತಿಲ್ಲ ನೀವು ಅಂತೇಳಿ ನಮಗೆ ಸ್ವಲ್ಪ ಎಕ್ಸಸೈಸ್ ಜಾಸ್ತಿ ಮಾಡಿಸಿದ್ರು. ಬಟ್ ಆಲ್ ಓವರ್ ಮಾರ್ನಿಂಗು ಕೂಡ ನಾನು ಫಿಟ್ಟಾಗೇ ಇದ್ದೆ, ಹಂಗೆ ಅಷ್ಟೊಂದು ಟಯರ್ಡ್ ಏನೋ ಅನಿಸ್ಲಿಲ್ಲ. ಅಲ್ಲಿಂದ ಬಂದು ನಮ್ಮ ಬನಶಂಕರಿ ಅಮ್ಮಂದು ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು, ಮಡ್ಲಕ್ಕಿ ಕೊಡಬೇಕಿತ್ತು ನಾನು. ಹಂಗಾಗಿ ಆ ಅಮ್ಮಂಗೆ ನಾನು ಮಡ್ಲಕ್ಕಿ ಎಲ್ಲ ಕೊಟ್ಟು ಪೂಜೆ ಎಲ್ಲ ಮಾಡಿಕೊಂಡು, ಅಲ್ಲಿ ಗಿರಿಜಾ ಕಲ್ಯಾಣ ಶಂಕರ ಕಲ್ಯಾಣೋತ್ಸವ ನಡೀತಾ ಇತ್ತು. ಸೊ ಅಲ್ಲೆಲ್ಲ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ನಂಗೆ ಸಮಾಧಾನ ಅನಿಸುತ್ತೆ. ನನಗೆ ತುಂಬ ಸಮಾಧಾನ, ತುಂಬ ಪೀಸ್ಫುಲ್ ಅನಿಸುತ್ತೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು. ಸೊ ಅಲ್ಲೆಲ್ಲ ಉತ್ಸವ ಎಲ್ಲ ನೋಡ್ಕೊಂಬಂದ್ಬಿಟ್ಟು ನಾನು ರೆಸ್ಟ್ ಮಾಡಿದ್ದಾಯಿತು. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ವೀಡಿಯೋಸ್ ಬರ್ತಾ ಇರುತ್ತೆ, ಸೊ ಸಪೋರ್ಟ್ ಮಾಡಿ guys. Thank you so much and thank you for watching. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಹೆಲ್ತ್ ಕಡೆಗೆ ಯಾವತ್ತಿಗೂ ಇಂಪಾರ್ಟೆನ್ಸ್ ಕೊಡಿ, ಯಾಕಂದರೆ ಏನು ಬೇಕಾದರೂ ತರ್ಬೋದು, ಹೆಲ್ತ್ನ ತರೋಕ್ಕೋಗೋದಿಲ್ಲ. ಹಂಗಾಗಿ ಸೊ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ ನನ್ನ ಟಾರ್ಗೆಟ್ ಬಂದು ಹೆಲ್ತ್ ಆ್ಯಂಡು ನೆಮ್ಮದಿ, ಮನೆಗೂ ಮನೆಗೆ, ಮಕ್ಳಿಗೆ, ಹಸ್ಬೆಂಡ್ಗೆ ಅಷ್ಟೂ ಒಂದು ನೋಡ್ಕೊಬೇಕಾ ನೋಡ್ಕೊಬೇಕು ಅನ್ನೋದೊಂದು ಮನಸ್ಸಲ್ಲಿದೆ. ಆ್ಯಂಡ್ ನಾನು ಅದು ಹೇಳೋದಷ್ಟೇ, ಹೆಲ್ತ್ ಇಂಪಾರ್ಟೆಂಟು. ನೀವು ಏನು ಬೇಕಾದರೂ ಮಾಡಿ, ಹೌಸ್ ವೈಫ್ ಅಂತಂದಮೇಲೆ ಸಿಕ್ಕಾಪಟ್ಟೆ ನೆಗ್ಲೆಕ್ಟ್ ಮಾಡ್ತಾಯಿದ್ದೀವಿ. ಅದರಲ್ಲೂ ನಾನು ಎರಡು ವರ್ಷ ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ದೆ. ಹಂಗಾಗಿ ಈ ವರ್ಷದ ನಂದು ಒಂದು ರೆಲಿವಿ ಅದು ಮೈಂಡ್ಸೆಟ್ಟಲ್ಲಿದೆ. ಹಾಗಾಗಿ ನಾನು ಇವಾಗ ಜಿಮ್ಗೆ ಜಾಯ್ನ್ ಆಗಿದ್ದೀನಿ. ನೋಡಬೇಕು, ನಾನು ಕಂಪ್ಲೀಟಾಗಿ ನಾನು ಎಲ್ಲನೂ ನಾನು ಫಾಲೋ ಮಾಡಬೇಕು ಅಂತಲೇ ಇದ್ದೀನಿ ಆ್ಯಂಡ್ ಮಾಡ್ತೀನಿ ಕೂಡ. ನಾನು ಏನಾದರೂ ಅಂದ್ಕೊಂಡ್ರೆ ಅದನ್ನು ಮಾಡ್ದೇ ಯಾವತ್ತೂ ಬಿಟ್ಟಿಲ್ಲ. ಸೊ ಹಂಗಾಗಿ thank you for watching and ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ. Thank you.